ಪಕ್ಷ ಸ್ವಲ್ಪ ತಡ ಆಗ್ಬೋದು. ಯಾರಿಗೆ ಸಾಮರ್ಥ್ಯ ಇದೆ, ಯಾರು ಒಂದು ಮುನ್ನುಗ್ಗಿ ಹೋಗ್ತಾರೆ, ಅವರನ್ನ ಗುರುತಿಸಿ ಜವಾಬ್ದಾರಿಯನ್ನು ಕೊಡುತ್ತೆ, ಅವಕಾಶವನ್ನು ಕೊಡುತ್ತೆ, ಸ್ಥಾನಮಾನಗಳನ್ನು ಕೂಡ ಪಕ್ಷ ಕೊಡುತ್ತೆ. ಆ ಕಾರಣಕ್ಕಾಗಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿ, ಹೌದು, ನಾನು ನಗರ ಮಂಡಲದ ಅಧ್ಯಕ್ಷ, ನಾನು ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿ. ಬೇರೆ ಪಕ್ಷಗಳಲ್ಲಿ ಏನಿದೆಯೋ ಗೊತ್ತಿಲ್ಲ, ಆದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬ ನಗರ ಮಂಡಲದ ಅಧ್ಯಕ್ಷ, ಯಾವುದೇ ಮುಖಂಡರು ಈ ಊರಿಗೆ ಬಂದರೂ ಕೂಡ ಅವರು ಮೊದಲು ಹೋಗೋದು ನಗರ ಮಂಡಲದ ಅಧ್ಯಕ್ಷನ ಮನೆಗೆ. ಅವರು ಮಂತ್ರಿ ಇರ್ಬೋದು, ಕೇಂದ್ರದಲ್ಲಿರ್ಬೋದು. ಹಾಗೆ ಗ್ರಾಮಾಂತರ ಮಂಡಲ ಹಾಗೆ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಆ ಭಾಗಕ್ಕೆ ಯಾರೇ ಬಂದರೂ ಕೂಡ ಮೊದಲು ಅವ್ರ ಮನೆಗೆ ಹೋಗೋದು, ಅವರನ್ನು ಮಾತಾಡಿಸೋದು. ತದನಂತರ ಅಧ್ಯಕ್ಷರಿಗೆ ಹೆಗಲಿಗೆ ಹೆಗಲಾಗಿ ದುಡಿಯೋರು ಯಾರಪ್ಪ ಅಂದ್ರೆ ಪ್ರಧಾನ ಕಾರ್ಯದರ್ಶಿಗಳು. ಅಧ್ಯಕ್ಷ ಒಬ್ಬ ಎಲ್ಲ ಮಾಡೋಕ್ಕಾಗೋದಿಲ್ಲ. ಅಧ್ಯಕ್ಷರ ಜೊತೆಗೆ ಯಾರು ಈಗ ಪ್ರಧಾನ ಕಾರ್ಯದರ್ಶಿಗಳಾಗಿ ಪೇರೆಂಟ್ ಬಾಡಿಗೆ ಹದಿನೈದು ಜನ ಆಯ್ಕೆ ಆಗಿದೆ ಅಲ್ವಾ? ಎಷ್ಟು? ಇಪ್ಪತ್ತ ಹದಿನೈದು ಜನ. ಇಬ್ರು ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು ಎಷ್ಟು? ಆರು ಜನ, ಕಾರ್ಯದರ್ಶಿಗಳು ಆರು ಜನ, ಖಜಾಂಚಿ ಒಬ್ರು. ಈ ತಂಡ ಹಾಗೆ ಗ್ರಾಮಾಂತರ ಮಂಡಲಕ್ಕೂ ಕೂಡ ಇದೇ ತಂಡ ಇರುತ್ತೆ. ಈ ರೀತಿಯಾಗಿ ಈಗ ನಾನು ಜವಾಬ್ದಾರಿಯನ್ನು ಮನವರಿಕೆ ಮಾಡಿಕೊಡ್ತೇನೆ. ಇಲ್ಲ, ನಮ್ಮ ಮಂಡಲಾಧ್ಯಕ್ಷರು ಯಾವುದೇ ಸೂಚನೆಯನ್ನ ಕೊಟ್ಟರು ಕೂಡ ಅದು ಅವ್ರ ವೈಯಕ್ತಿಕ ಆಗಿರಲ್ಲ, ಪಕ್ಷದಿಂದ ಆದೇಶ ಬರುತ್ತೆ. ಬಂದಂತ ಆದೇಶವನ್ನ ನನಗೆ ಮೊದಲು ಹೇಳ್ತಾರೆ, ನಾನು ಮಂಡಲಾಧ್ಯಕ್ಷರುಗಳಿಗೆ ಹೇಳ್ತೇನೆ, ಅಲ್ಲಿಂದ ಪ್ರಧಾನ ಕಾರ್ಯದರ್ಶಿಗಳಿಗೆ ಹೋಗುತ್ತೆ. ನನ್ನ ಜೊತೆ ದುಡಿಯೋದಕ್ಕೆ ಜಿಲ್ಲಾ ಹಂತದಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಇರ್ತಾರೆ. ಇದು ವ್ಯವಸ್ಥೆ. ಇದು ಬೇರೆ ಪಕ್ಷಗಳಿದ್ದಂಗೆ ನಾನೇ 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 ಅನ್ನೋಂಗಿಲ್ಲ ಇಲ್ಲಿ. ಅವ್ರು ಹೇಳಿದ್ದನ್ನ ನಾವು ಮಾಡ್ಬೇಕಷ್ಟೇ. ಅವ್ರು ಯಾವ ಸೂಚನೆ ಕೊಡ್ತಾರೆ ಅದನ್ನ ಮಾಡ್ಬೇಕು. ನಾನು ವಿಶೇಷವಾಗಿ ನಮ್ಮ ಇಡೀ ತಂಡವನ್ನು ಅಭಿನಂದಿಸಬೇಕು. ಮೊಟ್ಟ ಮೊದಲನೇ ಬಾರಿಗೆ ನರೇಂದ್ರ ಮೋದಿಜಿಯವರ ಮನ್ ಕಿ ಬಾತ್ ಕಾರ್ಯಕ್ರಮ ಮೊನ್ನೆ ನೀವೆಲ್ಲ ಮಾಡಿದ್ರಿ. ನೂರ ಅರವತ್ತೊಂದು ಬೂತ್ಗಳಲ್ಲಿ ನೂರ ಅರವತ್ತೊಂದು ಬೂತ್ಗಳಲ್ಲಿ ಮನ್ ಕಿ ಬಾತ್ ಕಾರ್ಯಕ್ರಮ ವೀಕ್ಷಣೆ ಆಗಿದೆ. ಅದಕ್ಕೆ ನಿಮ್ಮನ್ನೆಲ್ಲ ಅಭಿನಂದಿಸ್ತೇನೆ ನಾನು. ನೂರ ಅರವತ್ತೊಂದು ಜನ ಶಿರಾದಲ್ಲಿ, ಮಧುಗಿರಿಯಲ್ಲಿ ಸ್ವಲ್ಪ ಕಡಿಮೆ ಆಯ್ತು. ಕೊರಟಗೆರೆಯಲ್ಲಿ ಇನ್ನೂರ ಆ, ಎಷ್ಟು ಇನ್ನೂರ ಹತ್ತು ಬೂತಲ್ಲಿ, ಹದಿಮೂರು ಬೂತಲ್ಲಿ ಮನ್ ಕಿ ಬಾತ್ ಕಾರ್ಯಕ್ರಮ. ಅದು ನಮ್ಮ ಹೆಮ್ಮೆ ವಿಚಾರ. ನಮ್ಮ ದೇಶದ ಪ್ರಧಾನಿ, ನಮ್ಮ ಪಕ್ಷದ ಮುಖಂಡರು, ನಾಯಕರು, ಪ್ರಧಾನಿಗಳು ಇಡೀ ದೇಶದ ಜನಸಾಮಾನ್ಯರನ್ನು ಉದ್ದೇಶಿಸಿ ವರ್ಷ ತಿಂಗಳಿಗೆ ಒಂದು ದಿವಸ ಕೊನೆ ಭಾನುವಾರ ಮಾತನಾಡ್ತಾರೆ. ಈ ಮೂಲಕ ನಿಮ್ಗೆ ಮನವಿ ಏನಂತ ಹೇಳಿದ್ರೆ, ನಮಗೆ ಗುರಿ ಕೊಟ್ಟಿದ್ದಾರೆ, ಮೇಡಮ್ ಅವರು ಕೊಟ್ಟಿದ್ದಾರೆ, ಹಾಗೆ ನಮ್ಮ ಇನ್ಚಾರ್ಜ್ ಇರ್ತಕ್ಕಂಥ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ಕೂಡ ನಮಗೆ ಒಂದು ಇದನ್ನ ಕೊಟ್ಟಿದ್ದಾರೆ, ಗುರಿಯನ್ನ. ಈ ಮುಂದೆ ಬರ್ತಕ್ಕಂತ ಮನ್ ಕಿ ಬಾತ್ ಈ ತಿಂಗಳ ಕೊನೆ ಭಾನುವಾರ, ಇನ್ನೂ ಒಂದು ತಿಂಗಳ ಟೈಮ್ ಇದೆ. ಆ ಕೊನೆ ಭಾನುವಾರ ಇಡೀ ಇನ್ನೂರ ಎಷ್ಟು ಗೊತ್ತಿದೆ, ಇನ್ನೂರ ಅರವತ್ತೇಳು ಬೂತಲ್ಲೂ ಕೂಡ ವೀಕ್ಷಣೆ ಆಗ್ಬೇಕು.
ಅರವತ್ತೇಳು.
ಹಂಡ್ರೆಡ್ ಪರ್ಸೆಂಟ್ ಗುರಿಯನ್ನ ನಾವು ಮುಟ್ಟಬೇಕು. ಮಾಡ್ತೀರಾ?
ಏನು ನಗರ ಮಂಡಲದ ಅಧ್ಯಕ್ಷರು ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ ಗಿರಿಧರ್. ಹಾಗೆ ಹೊಸದಾಗಿ ಚಿಕ್ಕಣ್ಣ ಅವರಿಂದ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ ನಮ್ಮ ಈರಣ್ಣ ಪಟೇಲ್ ಅವರು. ಅವರ ಜೊತೆಗೆ ನಾವೆಲ್ಲ ಒಟ್ಟಿಗೆ ಕೂತು ಆಕಾಂಕ್ಷಿಗಳನ್ನೆಲ್ಲ ಕರೆದು ಅವ್ರನ್ನ ಒಂದೊಬ್ಬರನ್ನು ಕೂಡ ಗುರುತು ಹಚ್ಚಿ ಮೇಡಮ್ ಅವರಿಗಾಗ ಹೇಳಿದ್ರು, ಸಮರ್ಥರು ಇದ್ದಾರೆ, ಅರ್ಹರಿದ್ದಾರೆ, ಆದ್ರೆ ಎಲ್ಲ ಒಂದ್ ಕಡೆ ಯಾರು ಹೆಚ್ಚು ಸಮಯವನ್ನ ಕೊಡಬಲ್ಲರು, ಯಾರು ಪಕ್ಷಕ್ಕಾಗಿ ದುಡಿತೀನಿ, ಮುಂದಿನ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು T P, Z P, corporate election, ತದನಂತರ ಎಂ ಎಲ್ ಎ ಚುನಾವಣೆ ಕೂಡ, ಪಾರ್ಲಿಮೆಂಟ್ ನಮ್ಮ ಇದು ಏನೋ ಅಸೆಂಬ್ಲಿ ಚುನಾವಣೆ ಕೂಡ ಈ ನಿಮ್ಮ ಅವಧಿನಲ್ಲೇ ಬರುತ್ತೆ. ಇವತ್ತು ಯಾರ್ಯಾರು ಜವಾಬ್ದಾರಿ ತಗೋತಾ ಇದ್ದೀರಾ, ಎಲ್ಲ ಮೋರ್ಚೆಗಳು ಕೂಡ, ಅದು ಯುವ ಮೋರ್ಚಾ ಇರ್ಬೋದು, ರೈತ ಮೋರ್ಚಾ ಇರ್ಬೋದು, ಮಹಿಳಾ ಮೋರ್ಚಾ ಇರ್ಬೋದು, ಒ ಬಿ ಸಿ ಮೋರ್ಚಾ ಇರ್ಬೋದು, ಅಲ್ಪಸಂಖ್ಯಾತ ಮೋರ್ಚಾ ಇರ್ಬೋದು, ಎಸ್ ಸಿ ಮೋರ್ಚಾ ಇರ್ಬೋದು, ಎಸ್ ಟಿ ಮೋರ್ಚಾ ಇರ್ಬೋದು, ಈ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳು, ಹಾಗೆ ಐದೈದು ಜನ ಉಪಾಧ್ಯಕ್ಷರುಗಳು, ಇಷ್ಟು ಜನ ಇವತ್ತು ಆಯ್ಕೆ ಪಟ್ಟಿನಲ್ಲಿ ಇದ್ದಾರೆ. ಮಿಕ್ಕಂತ ತಂಡವನ್ನ ಯಾರ ಅಧ್ಯಕ್ಷ ಇರ್ತಾರೆ, ಪ್ರಧಾನ ಕಾರ್ಯದರ್ಶಿಗಳಿರ್ತಾರೆ, ಅವರು ಒಟ್ಟಾಗಿ ಕೂತು ಈಗಾಗಲೇ ಒಂದಷ್ಟು ಆಯ್ಕೆ ಆಗಿದೆ. ಬಹುತೇಕ ಎಲ್ಲ ಮೋರ್ಚಾಗಳು ಕೂಡ ಫೈನಲ್ ಮಾಡಿದ್ದಾರೆ, ಅವರು ಕೂಡ ಇದನ್ನು ಮಾಡ್ತಾರೆ. ಮೇಡಮ್ ಅವರು ಹೇಳಿದಾಗೆ ಇದು ಮುಂದೆ ನಮ್ಗೆ ಏನು ಅವಕಾಶ ಸಿಗುತ್ತೆ ಅನ್ನೋದು ಪ್ರಶ್ನೆ ಅಲ್ಲ. ಭಾರತೀಯ ಜನತಾ ಪಕ್ಷ ಶ್ರಮ ಹಾಕಿ ದುಡಿಯೋರಿಗೆ, ನಾನು ಪಕ್ಷಕ್ಕೆ ಹೊಸಬ, ಐದು ವರ್ಷ ಆಯ್ತು ಬಂದು, ಐದು ವರ್ಷದಲ್ಲಿ ಒಂದೇ ವರ್ಷಕ್ಕೆ ನನ್ನನ್ನು ವಿಧಾನಸೌಧದ ಮೆಟ್ಲನ್ನು ಹತ್ತಿಸಿದ ಪಕ್ಷ ಅಂದ್ರೆ ಹೆಚ್ಚು ಶ್ರಮ ಇಲ್ಲದೆ ನನ್ನ ಬೆನ್ನೆಲುಬಿಗೆ ನಿಂತು ಐದು ಜಿಲ್ಲೆಯಲ್ಲೂ ಕೂಡ ಯಡಿಯೂರಪ್ಪನವರ ನೇತೃತ್ವದಲ್ಲಿ ವಿಜಯೇಂದ್ರ ಅವರ ಮಾರ್ಗದರ್ಶನದಂತೆ ನನ್ನನ್ನು ನೇರವಾಗಿ ವಿಧಾನಸೌಧಕ್ಕೆ ಆಯ್ಕೆ ಮಾಡಿ ಎಲ್ಲ ಪದವೀಧರರು ಕೂಡ ಸೇರಿ ಕಳಿಸೋದಕ್ಕೆ ಏನಾದ್ರೂ ಅವಕಾಶ ಆಯ್ತಂದ್ರೆ ಅದು ನನ್ನ ಶ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ಒಂದು ಅಂಬ್ರೆಲಾ, ಆ ಒಂದು ಆ ನೆರಳಿನಲ್ಲಿ ಏನ್ ನನಗೆ ಅವಕಾಶ ಆಯ್ತು. ಇದೇ ಯಡಿಯೂರಪ್ಪನವರು ತುಮಕೂರಿಗೆ ಬಂದು ಚಿದಾನಂದ ಗೌಡ ಅಲ್ಲ ಕ್ಯಾಂಡಿಡೇಟು, ನಾನ್ ಕ್ಯಾಂಡಿಡೇಟು, ಮತ ಹಾಕಿ ಪದವೀಧರರು ದಾವಣಗೆರೆಗೆ ಬಂದ್ರು ಹೇಳಿದ್ರು. ಐದು ಜಿಲ್ಲೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಕೊಟ್ಟರು. ನಾನು ಹೋಗ್ಲೇ ಇಲ್ಲ ಸುಮಾರು ಕಡೆ, ಆದ್ರೂ ಕೂಡ ಆ ಪೈಪೋಟಿ ಭಿನ್ನಮತ ಇತ್ತು ನಮ್ಮಲ್ಲಿ, ಡಿಸಿಡೆಂಟ್ ಕ್ಯಾಂಡಿಡೇಟ್ಸ್ ಇದ್ರು, ಅವರ ಮಧ್ಯೆ ಕೂಡ ನನ್ನನ್ನು ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸೋದಕ್ಕೆ ಕಾರಣ ಆಯಿತು ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಡೆಲ್ಲಿನಲ್ಲಿ ಏನ್ ಕೂತು ನನ್ನ ಹೆಸರನ್ನ ಅಂತಿಮ ಗಳಿಸ್ ಗಳಿಸಿಕೊಟ್ರು. ನಾಲ್ಕೈದು ಜನದ ಹೆಸರಿತ್ತು, ರಾಜ್ಯದಿಂದ ಅಲ್ಲಿಗೆ ಹೋಗಿತ್ತು. ಮುಖಂಡರು ಅಲ್ಲಿಂದ ಸಂತೋಷ್ ಜಿ ಅವರು ಇರ್ಬೋದು, ನಡ್ಡಾಜಿ ಅವರು ಇರ್ಬೋದು, ಹಾಗೆ ನಮ್ಮ ಎಲ್ಲರೂ ಕೂಡ ಎಲ್ಲ ಮುಖಂಡರು ಸೇರಿ ನನ್ನ ಹೆಸರನ್ನ ಅಂತಿಮ ಮಾಡಿ ಕಳಿಸಿದ್ರು. ಕೇವಲ ಹದಿನೈದು ದಿವಸ ಇತ್ತು ಚುನಾವಣೆಗೆ. ನೀವೆಲ್ಲ ಇಲ್ಲಿ ಶಿರಾದಲ್ಲಿ ಉಪಚುನಾವಣೆಯಲ್ಲಿ ಎಲ್ಲ ಮಗ್ನರಾಗಿದ್ರಿ.
ತುಮಕೂರು ಮತ್ತು ಮಧುಗಿರಿ ಎರಡು ಜಿಲ್ಲೆಯ ಈ ಒಂದು ಪ್ರಕ್ರಿಯೆಯ ಜವಾಬ್ದಾರಿ ಇರುವಂಥದ್ದು. ತುಮಕೂರಲ್ಲಿ ಈಗಾಗಲೇ ಐದು ಮಂಡಲಗಳ ಆ, ಈ ರೀತಿಯ ಒಂದು ಘೋಷಣೆ ಆಗಿದೆ. ಅಲ್ಲೊಂದು ಮಾತು ಹೇಳ್ತಾ ಇದ್ರು, ಮುಂಚೆ ಭಾಜಪಾಗೆ ಏನಾದ್ರೂ ನೀವು ಆ, ಜವಾಬ್ದಾರಿ ಬೇಕು ಅಂತಂತ ಹೇಳಿದ್ರೆ ಅಯ್ಯೋ ಅವ್ರು ಏನೇನ್ ಕೆಲಸ ಹೇಳ್ಬಿಡ್ತಾರೋ ಏನೇನ್ ಹೇಳ್ ಈ ಸರಿ ಹನುಮಂತೇಗೌಡರಿಗೂ ಗೊತ್ತಿದೆ, ಕಿತ್ತಾಟ ನನಗ್ ಬೇಕು ನನಗ್ ಬೇಕು ನನಗ್ ಬೇಕು ಅಂತ. ಯಾಕೆ ಅಂತಂದ್ರೆ ಆ ಬ್ಯಾನರ್ ಅಡಿಯಲ್ಲಿ ನಾವೇನಾದ್ರೂ ಒಂದು ಕೆಲಸ ಮಾಡ್ಬೇಕು ಮೇಡಮ್, ಮನಸ್ಸಾಕ್ಷಿಗೆ ಹತ್ತಿರವಾಗಿರ್ತಕ್ಕಂಥ ಕೆಲಸ ಏನಾದ್ರೂ ಮಾಡ್ಬೇಕು ಮೇಡಮ್. ನನಗೋಸ್ಕರ ಅಲ್ಲಿದ್ರು ಈ ಸಮಾಜದ ಋಣವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕಳ್ಕೊಳ್ಳೋಕ್ಕಂತೂ ಸಾಧ್ಯ ಇಲ್ಲ, ಏನಾದ್ರೂ ಕಡಿಮೆ ಮಾಡ್ಕೋಬೇಕು ಅಂತಂದ್ರೆ ನಾನು ಈ ಪಕ್ಷದ ಅಡಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಗುದ್ದಾಟ, ಫೋನ್ಗಳು, ಇನ್ಫ್ಲೂಯೆನ್ಸು, ರೆಕಮೆಂಡೇಶನ್ಸು, ಎಲ್ಲೋ ಒಂದ್ ಕಡೆ ಖುಷಿ ಅಂತಂತ ಅನ್ಸುತ್ತೆ ನನಗೆ. ನನ್ನ ಒಂದು ಅವಧಿಯಲ್ಲಿ ಇದು ಐದನೇ ಜಿಲ್ಲೆ ನಾನು ಚುನಾವಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇರೋಂಥದ್ದು, ಬಹಳ ವಿಶೇಷವಾಗಿರ್ತಕ್ಕಂಥ ಅನುಭವ ಆಗಿರುವಂಥದ್ದು. ನಾನು ಹನುಮಂತೇಗೌಡರು ಮತ್ತು ನಮ್ಮ ಜೊತೆ ಸಹ ಚುನಾವಣಾಧಿಕಾರಿ ಅನಿಲ್ ಸರ್ ಅವರು ಮತ್ತೆ ಡಾಕ್ಟರ್ ವೆಂಕಟರಾಮಯ್ಯ ಅವರು ಪಾವಗಡದವರು, ಎಲ್ಲ ಮಂಡಲಗಳಿಗೂ ಬಹುಶಃ ನಾವು ಎರಡೆರಡು ಮೂರು ಮೂರು ವಿಸಿಟ್ ಮಾಡಿದ್ದೀವಿ ಅಂತ ಅನ್ಕೊಳ್ತೀನಿ. ನಮ್ಮ ಕಾರ್ಯಕರ್ತರಿಗೆಲ್ಲರಿಗೂ ವಿಶೇಷವಾದಂಥ ಉತ್ಸಾಹ, ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ಒಂದು ಸಾಧನೆ ಮಾಡ್ತೀವಿ ಅಂತ ಹೇಳಿ. ಈಗ ಅನ್ನಿಸ್ತಾ ಇದೆ ಮೇಡಮ್, ನಾನೊಬ್ಬ ಬಿಜೆಪಿ ಕಾರ್ಯಕರ್ತ ಅಂತಂತ ಹೇಳಿ ಅಂತ ಹೇಳಿ. ಇಷ್ಟು ಮಾರ್ಮಿಕವಾದಂತಹ ಮಾತುಗಳನ್ನ ನಾವು ಮಂಡಲಕ್ಕೆ ಹೋದಾಗ ನಮಗೂ ಹನುಮಂತೇಗೌಡರಿಗೂ ಆಗಿರ್ತಕ್ಕಂಥ ಅನುಭವ. ಈ ರೀತಿಯ ಹೆಚ್ಚು ಹೆಚ್ಚು ಅನುಭವ ಒಂದು ವಿಧಾನ ಪರಿಷತ್ ಸದಸ್ಯರಾಗಿ ಬಹುಶಃ ಚಿದಾನಂದ ಗೌಡರನ್ನ ಪಕ್ಷ ಆಯ್ಕೆ ಮಾಡ್ಬೇಕಾದ್ರೆ ಬಹಳ ವಿಶೇಷವಾದಂತ ಒಂದು ಕಾಳಜಿ ಇಟ್ಕೊಂಡು ಮುಂದಿನ ಒಂದು ರಾಜಕೀಯದ ಭವಿಷ್ಯದ ನಿಟ್ಟಿನಲ್ಲಿ ಯೋಚನೆ ಮಾಡಿ ಬಹುಶಃ ಪಕ್ಷ ಅವರಿಗೆ ಈ ನಿರ್ಧಾರ ಮಾಡಿದೆ ಅಂತ ನಾನಂತೂ ಭಾವಿಸಿದ್ದೀನಿ. ಸೊ ಅವ್ರ ಹೆಗಲ ಮೇಲೆ ತುಂಬಾನೇ ದೊಡ್ಡ ಜವಾಬ್ದಾರಿ ಇದೆ. ಆ, ಕೊರಟಗೆರೆ, ಆ, ಪಾವಗಡ ಮತ್ತು ಮಧುಗಿರಿ, ಇದ್ರ ಜೊತೆಗೆ ಶಿರಾ, ಇದು ನಾಲ್ಕೂನು ಕೂಡ ಸಮನಾಗಿ ತೂಗಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಇವತ್ತಿನ ರಾಜಕೀಯ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳ್ಬಿಟ್ಟು ತಮ್ಮೆಲ್ರಿಗೂ ಅರಿವಿರುವಂಥದ್ದು. ಸೊ ಇದು ಟೀಮ್ ವರ್ಕ್, ಅವರೊಬ್ಬರೇ ಏನೂ ಮಾಡೋದಕ್ಕಾಗೋದಿಲ್ಲ. ನಾವೆಲ್ಲರೂ ಸೇರಿ ಬೂತ್ ಮಟ್ಟದ ಅಧ್ಯಕ್ಷರಿಂದ ಹಿಡಿದು ಮಂಡಲದವರೆಗೂ ಜಿಲ್ಲಾವರೆಗೂ ಮುಂದಿನ ದಿನಗಳಲ್ಲಿ ಅವರೆಲ್ಲರಿಗೂ ಕೂಡ ಜವಾಬ್ದಾರಿಯನ್ನ ಖಂಡಿತವಾಗ್ಲೂ ಘೋಷಣೆ ಮಾಡುತ್ತೆ. ಯಾರು ಕೂಡ ನಮಗೆ ಜವಾಬ್ದಾರಿ ಕೊಡ್ಲಿಲ್ಲ ಅಂತಂತ ಹೇಳಿ ಬೇಜಾರು ಮಾಡ್ಕೊಳ್ಳುವಂತ ಅಗತ್ಯ ಇಲ್ಲ. ಕೆಲಸ ಮಾಡ್ತೀವಿ ಅಂತ ಅನ್ನೋರು ಯಾರೇ ಇದ್ರೂ ಕೂಡ, ಯಾವುದೇ ಮಂಡಲದಲ್ಲಿ, ಯಾವುದೇ ಹೋಬಳಿಯಲ್ಲಿ, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರದಲ್ಲಿ ಇದ್ರೂ ಕೂಡ ಅವ್ರೆಲ್ರಿಗೂ ಜವಾಬ್ದಾರಿ ಕೊಡೋದಕ್ಕೆ ಪಕ್ಷ ಯಾವಾಗ್ಲೂ ಸಿದ್ಧವಾಗಿರುತ್ತೆ.